ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರನೇ, ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ನಿನ್ನ ವಿಶ್ವಾಸವು ಸುಗಂಧವನ್ನು ತೇದ ಸುವಾಸನೆಯಂತೆ. ನಿನ್ನ ವಿಶ್ವಾಸಭರಿತ ಜೀವಿತವು ಪೆಟ್ಟು ಬಿದ್ದು ಕೊಳೆತು ಹೋಗಿ ದುರ್ವಾಸನೆ ಬರುವಂತಹ ಗಾಯಕ್ಕೆ ಔಷಧಿಯಂತೆ. ಚಿಂತಿಸು ನನ್ನ ಸಹೋದರನೇ, ಸಹೋದರಿಯೇ, ನಿನ್ನ ಜೀವನ ಪರರ ಬಾಳಿಗೆ ಸಂತೋಷವನ್ನು, ಸಮಾಧಾನವನ್ನು ತರುವುದಕ್ಕೆ ಚಿಂತಿಸು. ನಿನ್ನ ಈ ಜೀವನದ ಪಯಣ ನಿನ್ನ ಸ್ವಾರ್ಥವನ್ನು ತೊರೆದು ನಿಸ್ವಾರ್ಥತೆಯಿಂದ ಬಾಳುತ್ತಾ ಪರರನ್ನು ದೇವರೆಡೆಗೆ ಕರೆದುಕೊಂಡು ಬರುವುದಕ್ಕೆ ಚಿಂತಿಸು, ಚಿಂತಿಸು ನನ್ನ ಸಹೋದರ ಸಹೋದರಿ. ಆದರೆ ನಿನ್ನ ಅಮೂಲ್ಯವಾದ ಜೀವನವನ್ನು ನೀನು ಯಾವ ವಿಧದಲ್ಲಿ ಮುನ್ನಡೆಸಿಕೊಂಡು ಹೋಗುತ್ತಿರುವೆ ಎಂಬುದನ್ನು ಒಂದು ಕ್ಷಣ ಚಿಂತಿಸು ನನ್ನ ಸಹೋದರ. ದೇವರಿಗೆ ವಿರುದ್ಧವಾಗಿಯೇ, ಕುಟುಂಬಕ್ಕೆ ವಿರುದ್ಧವಾಗಿಯೇ, ಸಮಾಜಕ್ಕೆ ವಿರುದ್ಧವಾಗಿಯೇ, ನೆರೆಹೊರೆಯವರಿಗೆ ವಿರುದ್ಧವಾಗಿಯೇ, ಬಂಧು ಮಿತ್ರಾದಿಗಳಿಗೆ ವಿರುದ್ಧವಾಗಿಯೇ ಚಿಂತಿಸು, ಚಿಂತಿಸು, ಆಳವಾಗಿ ಚಿಂತಿಸು ನನ್ನ ಸಹೋದರ ಸಹೋದರಿ. ನಿನ್ನ ಉನ್ನತವಾದ ವಿಶ್ವಾಸ ಬಂಡೆಯಂತಿದೆ. ನಿನ್ನ ವಿಶ್ವಾಸದಲ್ಲಿ ನಿನ್ನನ್ನು ಕದಡಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಆದರೆ ನಿನ್ನನ್ನು ಕದಡಿಸುವಂತಹ ಒಂದು ವ್ಯಕ್ತಿ ನಿನ್ನ ಮುಂದೆ ಇದ್ದಾನೆ. ಅವನೇ ಶೋಧಕ, ಅವನೇ ಶೋಧಕನಾದ ಸೈತಾನ. ಅವನಿಗೆ ಮಾರಿ ಹೋಗುತ್ತಿರುವಂತಹ ನೀನು ನಿನ್ನ ದೇವರಿಂದ ದೂರಾಗಿ ದೇವರ ಚಿತ್ತಕ್ಕೆ ಮಣಿಯದೆ ಸ್ವಾರ್ಥತೆಯಿಂದಲೂ ಅಥವಾ ಯಾರ ಯಾವ ವಿಷಯದಲ್ಲಿಯೂ ಆಶೀರ್ವಾದವಿಲ್ಲದೆಯೂ ಜೀವಿಸುವಂತೆ ಮಾಡುತ್ತಿದೆ. ಚಿಂತಿಸು ನನ್ನ ಸಹೋದರ, ಚಿಂತಿಸು. ಈ ಚಿಂತಿಸುವ ಈ ಕ್ಷಣ ದೇವರ ಕೃಪೆಯ ಕ್ಷಣ. ಆ ದೇವರನ್ನ ಭಜಿಸಲು ನಿನ್ನ ಹೃದಯವನ್ನು ತೆರೆ. ಆ ದೇವರಿಗೆ ಹೊಸ ಗೀತೆಗಳನ್ನು ಹಾಡಲು ನಿನ್ನ ಮನಸ್ಸನ್ನು ತೆರೆ. ಸುಪ್ರಭಾತದಲ್ಲಿಯೂ ಮಧ್ಯಾಹ್ನದಲ್ಲಿಯೂ ರಾತ್ರಿಯಲ್ಲಿಯೂ ನೀನು ನಿನ್ನ ಸ್ಮ ದೇವರ ಸ್ಮರಣೆ ಮರುವಾಗಲೆಲ್ಲವೂ ಆ ನಿನ್ನ ದೇವರನ್ನ ಹೊಸ ಗೀತೆಯೊಂದಿಗೆ ನೀನು ಹಾಡಿ ಹರಸು. ಏಕೆಂದರೆ ದೇವರು ನಿನ್ನ ಜೀವಿತದಲ್ಲಿ ಎಷ್ಟು ಮಹತ್ ಕಾರ್ಯಗಳನ್ನು ಮಾಡಿದ್ದಾರೆ, ಮಾಡುತ್ತಿದ್ದಾರೆ, ಇನ್ನು ಮಾಡಲಿದ್ದಾರೆ. ಏಕೆಂದರೆ ಆತನ ಕೈ ಜಯದ ಕೈ. ಒಂದು ಶತ್ರುವಿನ ಕೈ ನಿನ್ನ ಹಿಂದೆ ಇದ್ದರೂ, ನಿನ್ನ ಮುಂದೆ ಇದ್ದರೂ, ನಿನ್ನ ದೇವರ ಹತ್ತು ಸಾವಿರ ಕೈಗಳು ನಿನ್ನ ಹಿಂದೆ ಇದೆ. ಚಿಂತಿಸು. ನಿನ್ನ ದೇವರಿಗಾಗಿ ನೀನು ಕೊಡುವಂತ ಸಮಯವೆಷ್ಟು? ನಿನ್ನ ದೇವರ ಮಹಿಮೆಗಾಗಿ ನೀನು ಮಾಡುವ ಕೆಲಸವೆಷ್ಟು? ಚಿಂತಿಸು, ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ಈ ಬದುಕೆಂಬ ಜಟಕಾ ಬಂಡಿಯಲ್ಲಿ ನೀನು ಜಟಕ ಜಟಕ ನೀನು ನಡೆಯುವಾಗ ನಿನ್ನ ದೇವರ ನಾಮಸ್ಮರಣೆ ಮಾಡದೆ, ನಿನ್ನ ದೇವರ ನಾಮ ಮಹಿಮೆಯನ್ನು ಮಾಡದೆ ಜೀವಿಸುವುದಾದರೆ ಏನು ಪ್ರಯೋಜನ?
ವಾಡಿಕೆಗಾಗಿ ಕುಳಿತು ನೀನು ಪ್ರಾರ್ಥಿಸಿ ಎದ್ದು ಹೋಗುವುದರಲ್ಲಿ ಏನು ಪ್ರಯೋಜನ? ಅಥವಾ ಯಾರೋ ಮಾಡುವ ಪ್ರಾರ್ಥನೆಯನ್ನು ಕೇಳಿ ಎದ್ದು ಹೋಗುವುದರಲ್ಲಿ ಏನು ಪ್ರಯೋಜನ? ನೀನು ಕುಳಿತು ನಿನ್ನ ದೇವರೊಂದಿಗೆ ಸಂಭಾಷಿಸು. ನೀನು ಕುಳಿತು ನಿನ್ನ ದೇವರನ್ನ ಹಾಡು. ನೀನು ಕುಳಿತು ನಿನ್ನ ಧ್ವನಿಯಿಂದ ನಿನ್ನ ದೇವರನ್ನ ನೀ ಹೊಸ ಗೀತೆಗಳಿಂದ ಭಜಿಸು. ಅದಕ್ಕೆ ಕೀರ್ತನೆಗಾರ ಹೇಳುತ್ತಾನೆ ತೊಂಬತ್ತ ಎಂಟನೇ ಅಧ್ಯಾಯದಲ್ಲಿ ಒಂದನೇ ವಚನದಲ್ಲಿ, ಹಾಡಿರಿ ಪ್ರಭುವಿಗೆ ಹೊಸ ಗೀತೆಯೊಂದನ್ನು, ಎಸಗಿಹನಾತನ ಪವಾಡ ಕಾರ್ಯಗಳನ್ನು ಗಳಿಸಿತಾತನ ಕೈ ಪೂತ ಭುಜ ಗೆಲುವನ್ನು ಎಂಬುದಾಗಿ. ಆ ದೇವರ ಕರ ಇಸ್ರಾಯೇಲ್ನ ಮೇಲೆ ಇರೋ ತನಕ ಅವರು ಸೋಲಲೇ ಇಲ್ಲ, ಸೋಲೇ ಅವರಿಗಿರಲಿಲ್ಲ. ಅವರು ದೇವರನ್ನು ಮರೆತು ಹೋಗುವಾಗ ಸಂಪೂರ್ಣವಾಗಿ ಇನ್ನೂರು ವರ್ಷಗಳ ಕಾಲ ಸೋಲನ್ನು ಅನುಭವಿಸಿದರು, ಯಾತನೆಯನ್ನು ಅನುಭವಿಸಿದರು, ಕಂಗಾಲಾದರು. ಪ್ರಿಯ, ಹಾಗೆ ನಮ್ಮ ಜೀವನವೂ ಸಹ ದೇವರನ್ನು ಬಿಟ್ಟು ಬಿಟ್ಟು ಬಾಳುವುದಾದರೆ, ದೇವರನ್ನು ತೊರೆದು ಬಾಳುವುದಾದರೆ ಆ ದೇವರ ಕರಗಳು ನಮ್ಮ ಹಿಂದೆ ನಮ್ಮ ಮೇಲಿಂದ ತೆಗೆಯಲ್ಪಡುತ್ತವೆ. ದೇವರನ್ನ ಹಾಡಿ ಹರಸಿರಿ. ನಿಮ್ಮಲ್ಲಿ ಬಲಹೀನತೆ ಇರಬಹುದು, ಹೋರಾಟ ಇರಬಹುದು, ಪಾಪವಿರಬಹುದು, ಏನೇ ಇರಬಹುದು, ಎಲ್ಲವನ್ನ ದೇವರಿಗೆ ಸಮರ್ಪಿಸಿ ಹಾಡಿ ಹರಸಿ, ಸ್ತುತಿಸಿ, ಪ್ರಾರ್ಥಿಸಿರಿ, ಒಳಿತನ್ನ ಮಾಡಿರಿ. ನಿಮ್ಮ ಜೀವಿತದಲ್ಲಿ ಹೇರಾಳವಾದ ಆಶೀರ್ವಾದವನ್ನು ಕಾಣುವಿರಿ. ಹೌದು ನನ್ನ ಸಹೋದರನೇ ಸಹೋದರಿಯೇ, ನಿನ್ನ ದೇವರನ್ನು ಆರಾಧಿಸಲು ನನ್ನ ತುಟಿಗಳು ಇಲ್ಲದಿದ್ದರೆ ಏನು ಪ್ರಯೋಜನ? ತುಟಿಗಳಿದ್ದರೆ ಏನು ಪ್ರಯೋಜನ? ಅದು ಕೊಳಿತು ಹೋಗುವುದೇ ಮೇಲಲ್ಲವೇ? ಈ ದೇಹದಲ್ಲಿ ನನ್ನ ದೇವರನ್ನ ನಾನು ಹಂಬಲಿಸಿ ಆತುರೆಯದಿದ್ದರೆ ಈ ದೇಹವಿದ್ದೇನು ಪ್ರಯೋಜನ? ಮಣ್ಣಲ್ಲಿ ಮಣ್ಣಾಗಿ ಹೋಗುವುದು ಪ್ರಯೋ ಹೋಗಬಹುದಲ್ಲವೇ? ಚಿಂತಿಸು, ಚಿಂತಿಸು, ಚಿಂತಿಸು. ನಿನ್ನ ದೇವರಿಗಾಗಿ, ನಿನ್ನ ದೇವರ ಮಹಿಮೆಗಾಗಿ ನೀನೇನು ಮಾಡಬೇಕು ಎಂಬುದನ್ನ ನೀ ಇಂದು ಚಿಂತಿಸಿ ತೀರ್ಮಾನಿಸು. ನನ್ನ ಸಹೋದರ ಸಹೋದರಿ, ಚಿಂತಿಸಿ ತೀರ್ಮಾನಿಸು. ಕೀರ್ತನೆ ತೊಂಬತ್ತೆಂಟನೇ ಅಧ್ಯಾಯ ಒಂದನೇ ವಚನ, ಆಡಿರಿ ಪ್ರಭುವಿಗೆ ಹೊಸ ಗೀತೆಯೊಂದನ್ನು, ಎಸಗಿಹನಾತನ ಪವಾಡ ಕಾರ್ಯಗಳನ್ನು ಗಳಿಸಿತಾತನ ಕೈ ಪೂತಭುಜ ಗೆಲುವನ್ನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು ತೊಂಬತ್ತೆಂಟನೇ ಅಧ್ಯಾಯ ವಾಕ್ಯ ಒಂದು. ಆಡಿರಿ ಪ್ರಭುವಿಗೆ ಹೊಸ ಗೀತೆಯೊಂದನ್ನು, ಎಸಗಿನಾತನು ಪವಾಡ ಕಾರ್ಯಗಳನ್ನು, ಗಳಿಸಿನಾತ ಕೈ ಪೂತ ಭುಜ ಗೆಲುವನ್ನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆ ತೊಂಬತ್ತೆಂಟನೇ ಅಧ್ಯಾಯ ವಾಕ್ಯ ಒಂದು. ಹಾಡಿರಿ ಪ್ರಭುವಿಗೆ ಹೊಸ ಗೀತೆಯೊಂದನ್ನು, ಎಸಗಿಯ ನಾತನು ಪವಾಡ ಕಾರ್ಯಗಳನ್ನು, ಗಳಿಸಿದಾತನ ಕೈ ಪೂಚ ಗೆಲುವನ್ನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ. ಅಪ್ಪ ತಂದೆಯೇ, ಸ್ತೋತ್ರ ರಾಜ.
ಒಂದನೇ ವಾಕ್ಯ. ಆಡಿರಿ ಪ್ರಭುವಿಗೆ ಹೊಸ ಗೀತೆ ಒಂದನು, ಎಸಗಿಯನಾಥ ಪವಾಡ ಕಾರ್ಯಗಳನ್ನು, ಗಳಿಸಿದಾತನ ಕೈ ಭುಜ ಗೆಲುವನ್ನು. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆ, ಸ್ತೋತ್ರ ರಾಜ, ವಂದನೆಗಳ ರಾಜ. ಹೌದು ಸ್ವಾಮಿ, ನಾನು ನಿಮಗೆ ಹೊಸ ಗೀತೆಯನ್ನು ಹಾಡಬೇಕು ಸ್ವಾಮಿ. ನಿಮ್ಮ ಪೂತಭುಜ ಗೆಲುವನ್ನು ನಾವು ಕಾಣಬೇಕು ಸ್ವಾಮಿ. ಹೌದು ರಾಜ, ನಿಮ್ಮ ಪವಾಡ ಕಾರ್ಯಗಳನ್ನು ಸ್ಮರಿಸಿ ನಿಮ್ಮ ಮಹಿಮೆಯನ್ನು ಸಾರಬೇಕು ರಾಜ. ಕರುಣಿಸಿರಿ ರಾಜ. ಇಗೋ, ದಾಸನಾದ ಪಾಪಿಯಾದ ಬಲಹೀನಾದ ನನ್ನನ್ನು ಆಶೀರ್ವದಿಸಿರಿ ರಾಜ. ನನ್ನ ಸಾವಿನ ಕೊನೆಯ ಕ್ಷಣದವರೆಗೂ ಸ್ವಾಮಿ ನಿನ್ನ ನಾಮವನ್ನೇ ಮಹಿಮೆ ಪಡಿಸುತ್ತಾ, ನಿನ್ನ ನಾಮವನ್ನೇ ಸ್ತುತಿಸುತ್ತಾ, ನಿನ್ನ ಪೂತಭುಜ ಗೆಲುವನ್ನ ಕರಗಳನ್ನು ನನ್ನ ಮೇಲೆ ಇರಿಸಿಕೊಳ್ಳುತ್ತಾ, ನಿನ್ನ ಪವಾಡ ಕಾರ್ಯಗಳನ್ನು ಸಾರುತ್ತಾ ನಾನು ಸಾಯಲು ನನಗೆ ಕೃಪೆಯನ್ನು ಕೊಡಿರಿ ರಾಜ. ಯೇಸುವೇ, ಈ ಲೋಕಕ್ಕಿಂತ ಹೆಚ್ಚಾಗಿ ನಿಮ್ಮನ್ನು ಪ್ರೀತಿಸುತ್ತಾ ಇದ್ದೇನೆ ಸ್ವಾಮಿ. ಇಗೋ, ನನ್ನ ಕುಟುಂಬಕ್ಕಿಂತ ಹೆಚ್ಚಾಗಿ ನಿಮ್ಮನ್ನು ಪ್ರೀತಿಸುತ್ತಾ ಇದ್ದೇನೆ. ನೀವು ನನಗೆ ಈ ಲೋಕದಲ್ಲಿ ಕೊಟ್ಟಿರುವಂತಹ ಎಲ್ಲವುಗಳಿಗಿಂತ ಹೆಚ್ಚಾಗಿ ನಾನು ನಿಮ್ಮನ್ನು ಪ್ರೀತಿಸುತ್ತಾ ಇದ್ದೇನೆ. ನನಗೆ ನೀವು ಸಾಕು ಸ್ವಾಮಿ. ಅಪ್ಪ, ನನ್ನಲ್ಲಿರುವಂತಹ ಸ್ವಾರ್ಥ, ನನ್ನಲ್ಲಿರುವಂತಹ ಕೆಟ್ಟದ್ದು, ನನಗೆ ನಿಮಗೆ ಬೇಡವಾಗಿರುವುದೆಲ್ಲವನ್ನು ನನ್ನಿಂದ ತೆಗೆದು ಸುಟ್ಟು ಭಸ್ಮ ಮಾಡಿರಿ ಸ್ವಾಮಿ. ನಿನ್ನನ್ನು ಹಾಡಬೇಕು ರಾಜ, ನಿನ್ನನ್ನು ಸಾರಬೇಕು ರಾಜ, ನಿನ್ನ ಮಹಿಮೆಗಾಗಿ ನಾನು ಜೀವಿಸಬೇಕು ರಾಜ. ಕರುಣಿಸಿರಿ ರಾಜ. ಅಪ್ಪ, ನಿಮ್ಮ ಅನಂತ ಕೃಪೆಗೆ ನನ್ನನ್ನು ಸಮರ್ಪಿಸಿ ಪ್ರಾರ್ಥಿಸುವಾಗ ಈಗ ನನ್ನ ಮುಂದೆ ಕುಳಿತು ಪ್ರಾರ್ಥಿಸುತ್ತಿರುವಂತಹ ಎಲ್ಲ ಮಕ್ಕಳನ್ನ, ಎಲ್ಲ ಮಕ್ಕಳ ವಿಶ್ವಾಸನ ದೃಢಪಡಿಸಿ ಬಲಪಡಿಸಿರಿ ಸ್ವಾಮಿ. ಹುಚ್ಚುತನದಿಂದ ಇವರು ನಿನ್ನ ಮುಂದೆ ಕುಳಿತು ನಿನ್ನನ್ನು ಆರಾಧಿಸುವಂತೆ ಮಾಡಿರಿ ಸ್ವಾಮಿ, ನಿನ್ನನ್ನು ಪ್ರೀತಿಸುವಂತೆ ಮಾಡಿರಿ ಸ್ವಾಮಿ. ಸ್ವಾರ್ಥಮಯ ಜೀವಿತವನ್ನು ತೊರೆದು ನಿಸ್ವಾರ್ಥತೆಯಿಂದ ಸ್ವಾಮಿ, ನೀವೇ ಅದ್ವಿತೀಯ ದೇವರು, ವಿಶ್ವವ್ಯಾಪ್ತ ಮಹಿಮೆಯ ಸರ್ವೇಶ್ವರ ಎಂಬುದನ್ನು ಅರಿತು ನಿನ್ನ ನಾಮ ಮಹತ್ ಕಾರ್ಯಗಳನ್ನು ಸ್ವಾಮಿ ಅನುಭವಿಸಿ ಸಾರುವಂತೆ ಮಾಡಿರಿ ಸ್ವಾಮಿ. ಅಪ್ಪ, ಇವರ ಕುಟುಂಬಗಳು ವಿಶ್ವಾಸದಲ್ಲಿ ದೃಢ ಹೊಂದಲಿ, ಇವರ ವಿಶ್ವಾಸಭರಿತ ಜೀವಿತವು ಬಲ ಹೊಂದಲಿ. ಅಪ್ಪ, ಇವರ ಕುಟುಂಬದ ಎಲ್ಲ ಮಕ್ಕಳನ್ನ, ಮೊಮ್ಮಕ್ಕಳನ್ನ ಆಶೀರ್ವದಿಸಿರಿ. ಜನ್ಮ ಕೊಟ್ಟ ತಂದೆ ತಾಯಂದಿರನ್ನ, ಒಡ ಹುಟ್ಟಿದವರನ್ನ ಆಶೀರ್ವದಿಸಿರಿ. ಇವರ ಗಂಡ ಹೆಂಡತಿಯರನ್ನು ಆಶೀರ್ವದಿಸಿರಿ. ಇವರ ದಿನಂಪ್ರತಿ ಭುಜಿಸುವ ಅನ್ನಪಾನಗಳನ್ನು ಆಶೀರ್ವದಿಸಿರಿ. ಇವರ ಪ್ರಯಾಣಗಳನ್ನು ಆಶೀರ್ವದಿಸಿರಿ. ಇವರಿಗೆ ವಿರುದ್ಧವಾಗಿ ಹೋರಾಟ ಮಾಡುವವರನ್ನು ಸ್ವಾಮಿ ಪರಿವರ್ತಿಸಿರಿ ಸ್ವಾಮಿ. ಇವರಿಗೆ ಸಹಾಯ ಮಾಡಿದವರನ್ನು ಆಶೀರ್ವದಿಸಿರಿ. ಇವರಿಗಾಗಿ ಪ್ರಾರ್ಥಿಸುವವರನ್ನು ಆಶೀರ್ವದಿಸಿರಿ. ಅಂತ ಇವರು ಯಾರಿಗಾಗಿ ಎಲ್ಲ ಪ್ರಾರ್ಥಿಸುತ್ತಾರೋ ಅವರೆಲ್ಲರನ್ನು ಆಶೀರ್ವದಿಸಿರಿ. ಅಪ್ಪ ತಂದೆಯ, Swargiya Yathre ಎಲ್ಲ ಧ್ಯಾನ ಶುಶ್ರೂಷೆಗಳನ್ನು ಆಶೀರ್ವದಿಸಿರಿ. ಇಡೀ ವಿಶ್ವದ ಎಲ್ಲ ಶುಶ್ರೂಷಕರನ್ನು, ಇಡೀ ವಿಶ್ವದಲ್ಲಿ ಸಾರಲ್ಪಡುವಂತಹ ಎಲ್ಲ ದೇವ ವಾಕ್ಯಗಳನ್ನು, ದೈವ ವಾಕ್ಯ ಪ್ರತಿನಿಧಿಗಳನ್ನ ಅಭಿಷೇಕಿಸಿರಿ ಸ್ವಾಮಿ. ಎಲ್ಲ ಸಭಾಪಾಲಕ, ಯಾಜಕ, ಪಾಸ್ಟರ್ಸ್, ಮಿಷನರೀಸ್ಗಳನ್ನ, ಮಧ್ಯಸ್ಥ ಪ್ರಾರ್ಥನಾ ತಂಡಗಳನ್ನ, ಧ್ಯಾನ ಮಂದಿರಗಳನ್ನ ಆಶೀರ್ವದಿಸಿರಿ ರಾಜ. ಎಲ್ಲರಿರುವಂತಹ ಸ್ವಾರ್ಥ, ಅಹಂಭಾವ, ನಾನತ್ವ, ಗರ್ವ ಸ್ವಾಮಿ ಇವೆಲ್ಲವನ್ನು ತೆಗೆದುಹಾಕಿ ನಿಸ್ವಾರ್ಥದಿಂದ ನಿನ್ನ ಪ್ರೀತಿಯ ಪಥದಲ್ಲಿ ನಡೆಯುವಂತೆ ನಿಮ್ಮ ಕೃಪೆಯನ್ನು ಕರುಣಿಸಿರಿ ಎಂದು ತಲೆಯಿಂದ ಪಾದದವರೆಗೆ ನಿಮ್ಮ ಪರಿಶುದ್ಧ ರಕ್ತಕ್ಕೆ ಸಮರ್ಪಿಸಿಕೊಡುತ್ತಾ ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನುಳ್ಳ ತಂದೆಯೇ, ಅಮೇನ್.
ಆಮೆನ್.
ಅಮೇನ್.
ಆಮೆನ್.
ಅಮೇನ್.
ಆಮೆನ್.
ಆಮೆನ್.
ಪ್ರಿಯರೇ, ಧ್ಯಾನಿಸಿ ಈ ಚಿಂತನೆಗಳನ್ನು ಪರರಿಗೆ ಶೇರ್ ಮಾಡಿ. ನಿಮ್ಮ ಮೂಲಕವಾಗಿ ಅನೇಕ ಜನ ಚಿಂತನೆಗೆ ಒಳಗಾಗಲಿ, ಅವರ ಜೀವನವನ್ನು ಈ ಚಿಂತನೆ ಮೂಲಕವಾಗಿ ಪರಿವರ್ತಿಸಿಕೊಳ್ಳಲಿ. ಇದರ ನಿಮಿತ್ತವಾಗಿ ನಿಮ್ಮ ಕುಟುಂಬ ಆಶೀರ್ವಾದ ಹೊಂದುತ್ತದೆ, ನಿಮ್ಮ ಮಕ್ಕಳು ಆಶೀರ್ವಾದ ಹೊಂದುತ್ತಾರೆ, ನಿಮ್ಮ ಮೊಮ್ಮಕ್ಕಳು ಆಶೀರ್ವಾದ ಹೊಂದುತ್ತಾರೆ. ಇದು ಹಣಕ್ಕಾಗಿ ಅಲ್ಲ, ದೇವರ ಮಹಿಮೆಗಾಗಿ. ಅದರಿಂದ ಲೈಕ್ ಕೊಡುವುದರ ಮೂಲಕವಾಗಿಯೂ ಪರರಿಗೆ ಶೇರ್ ಮಾಡುವುದರ ಮೂಲಕವಾಗಿಯೂ ನಿಮ್ಮಲ್ಲಿರುವಂತಹ ವಿಶ್ವಾಸವನ್ನು ದೇವರ ಮುಂದೆ ಪ್ರಕಟಿಸಿಕೊಳ್ಳಿ, ಮನುಷ್ಯನ ಮುಂದೆ ಅಲ್ಲ. ಹಾಗೆ ಸುಪ್ರಭಾತ ಪ್ರಾರ್ಥನೆಯನ್ನ, ಜಪಸರ ಪ್ರಾರ್ಥನೆಯನ್ನ, ಬೆಳಗಿನ ಒಂದು ಗಂಟೆಯ ಧ್ಯಾನವನ್ನ, ಚಿಂತನೆಗಳನ್ನ ಪರರಿಗೆ ಹಂಚಿಕೊಳ್ಳಿ. ದೇವರು ನಿಮ್ಮ ನೇರಾಳವಾಗಿ ಆಶೀರ್ವದಿಸಲಿ.